ಕೊನೆಗೂ ಜ್ಯುವೆಲರಿ ಶಾಪ್ ಮಾಲೀಕ ಶಿವಾನಂದ ಮೂರ್ತಿ ಅರೆಸ್ಟ್. ಜನರಿಗೆ ಪಂಗನಾಮ ಹಾಕಿ ಎಸ್ಕೇಪ್ ಆಗಿದ್ದ ಜ್ಯುವೆಲರಿ ಶಾಪ್ ಮಾಲೀಕ. ಎಸ್, ತುಮಕೂರಿನ ಪ್ರತಿಷ್ಠಿತ ಆಕಾಶ ಜ್ಯುವೆಲರಿ ಶಾಪ್ ಮಾಲೀಕ ಶಿವಾನಂದ ಮೂರ್ತಿ ಜನರಿಗೆ ದುಪ್ಪಟ್ಟು ಬಡ್ಡಿ ಆಮಿಷ ಒಡ್ಡಿ ಜನರಿಗೆ ಕೋಟಿ ಕೋಟಿ ಉಂಡೆನಾಮ ಹಾಕಿ ಎಸ್ಕೇಪ್ ಆಗಿದ್ದ. ಹೌದು, ಹೆಚ್ಚು ಬಡ್ಡಿ ದುಡ್ಡು ಕೊಡ್ತೀವಂತ ಹೇಳಿ ನೂರಾರು ಜನರ ಕೋಟ್ಯಾಂತರ ರೂಪಾಯಿ ದೋಚಿ ಆಕಾಶ ಜ್ಯುವೆಲರಿ ಶಾಪ್ ಮಾಲೀಕ ಶಿವಾನಂದ ಮೂರ್ತಿ ಕುಟುಂಬ ಸಮೇತ ಪರಾರಿಯಾಗಿದ್ರು. ಇದೀಗ ತುಮಕೂರು ಪೊಲೀಸರು ಆರೋಪಿ ಶಿವಾನಂದ ಮೂರ್ತಿ ಹಾಗೂ ಪತ್ನಿ ಅನ್ನಪೂರ್ಣರನ್ನ ಬಂಧಿಸಿದ್ದಾರೆ. ತುಮಕೂರು ನಗರದಲ್ಲಿ ಆಕಾಶ್ ಜ್ಯುವೆಲರ್ಸ್ ಸೇರಿದಂತೆ ಆಕಾಶ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿಯನ್ನ ಕೂಡ ಶಿವಾನಂದ ಮೂರ್ತಿ ಸ್ಥಾಪಿಸಿದ್ರು. ಈ ಸೊಸೈಟಿ ಮೂಲಕ ದುಪ್ಪಟ್ಟು ಬಡ್ಡಿ ಕೊಡ್ತೀವಂತ ಹೇಳಿ ತುಮಕೂರು, ಬೆಂಗಳೂರು, ದಾವಣಗೆರೆ, ಚಿತ್ರದುರ್ಗ ಸೇರಿ ಹಲವು ಜಿಲ್ಲೆಗಳ ಜನರಿಂದ ಚೀಟಿಯನ್ನ ಹಾಕಿಸಿಕೊಂಡಿದ್ದ. ಅದ್ಯಾವಾಗ ಕೋಟಿ ಕೋಟಿ ಹಣ ಶಿವಾನಂದ ಮೂರ್ತಿ ಕೈ ಸೇರ್ತು ಆಗ ಶಿವಾನಂದ ಮೂರ್ತಿ ವರಸೆಯನ್ನ ಚೇಂಜ್ ಮಾಡಿದ್ದ. ಕೋಟಿ ಕೋಟಿ ಹಣದ ಜೊತೆ ಕುಟುಂಬ ಸಮೇತ ನಗರದಿಂದ ಕಾಲ್ಕಿತ್ತಿದ್ರು. ಸುಮಾರು 20 ದಿನಗಳಿಂದ ಮಾಲೀಕ ಶಿವಾನಂದ ಮೂರ್ತಿ ಅಂಗಡಿಯಲ್ಲಿಯೂ ಕಾಣಿಸ್ತಾ ಇರಲಿಲ್ಲ, ಬಳಿಕ ಮನೆಯಲ್ಲಿಯೂ ಇರಲಿಲ್ಲ. ಆಗ ಜನರಿಗೆ ಮಾಲೀಕನ ಕರಾಮತ್ತು ಬಯಲಾಗಿದೆ. ಆಕಾಶ್ ಜ್ಯುವೆಲರಿ ಮಾಲೀಕ ಶಿವಾನಂದ ಮೂರ್ತಿಗಾಗಿ ವಂಚನೆಗೊಳಗಾದ ಜನರು ಹುಡುಕಾಟ ನಡೆಸಿದ್ದಾರೆ. ಆದರೆ ಎಲ್ಲೂ ಸಿಗದಿದ್ದಾಗ ಪೊಲೀಸ್ ಠಾಣೆ ಮೆಟ್ಟಿಲೇರಿ ದೂರನ್ನ ದಾಖಲಿಸಿಕೊಂಡಿದ್ರು. ಶಿವಾನಂದ ಮೂರ್ತಿಯನ್ನ ಬೆನ್ನಟ್ಟಿದ ಪೊಲೀಸರು ಅವರ ಮೊಬೈಲ್ ಫೋನ್, ಸ್ನೇಹಿತರು, ಸಂಬಂಧಿಕರನ್ನ ಜಾಲಾಡಿದ್ರು. ಕೊನೆಗೆ ಆರೋಪಿ ಶಿವಾನಂದ ಮೂರ್ತಿ ಹಾಗೂ ಪತ್ನಿ ಅನ್ನಪೂರ್ಣ ಬೆಂಗಳೂರಿನಲ್ಲಿ ಇರೋದು ಗೊತ್ತಾಗಿದೆ. ಬೆಂಗಳೂರಿನಲ್ಲೇ ಆರೋಪಿ ಶಿವಾನಂದ ಮೂರ್ತಿ ಹಾಗೂ ಪತ್ನಿ ಅನ್ನಪೂರ್ಣರನ್ನ ಬಂಧಿಸಿದ ಪೊಲೀಸರು ತುಮಕೂರಿಗೆ ಕರೆತಂದಿದ್ದಾರೆ. ಸದ್ಯ ಇಬ್ಬರನ್ನ ಪೊಲೀಸರು ತೀವ್ರ ವಿಚಾರಣೆ ನಡೆಸ್ತಾ ಇದ್ದು, ಜನರಿಗೆ ತಮ್ಮ ಹಣ ಸೇರುತ್ತಾ ಎಂದು ಕಾದು ನೋಡಬೇಕಾಗಿದೆ. Bureau report, Prajashakti TV, Tumakuru.